Hello friends, welcome to my YouTube channel. ನಾನಿವತ್ತು ಕ್ಯಾಬೇಜು ಮತ್ತು ತೊಗರಿಬೇಳೆ ಎರಡನ್ನೂ ಸೇರಿಸಿ ಟೇಸ್ಟಿಯಾದ ಒಂದು ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಬರೀ ಕ್ಯಾಬೇಜ್ ಪಲ್ಯ ಮಾಡ್ಕೊಂಡು ತಿಂದು ಬೇಜಾರಾಗಿತ್ತಂದ್ರೆ ಈ ಥರ ಕಾಂಬಿನೇಷನಲ್ಲಿ ಪಲ್ಯನ ಮಾಡಿರಿ, ತುಂಬ ಟೇಸ್ಟಾಗಿರುತ್ತೆ. ಮೊದಲಿಗೆ ನಾನು ಇದನ್ನು ರಾತ್ರಿಯೇ ಒಂದು ಗ್ಲಾಸ್ ಆಗುವಷ್ಟು ತೊಗರಿಬೇಳೆನ ಚೆನ್ನಾಗಿ ಕುದಿಸಿರೋ ನೀರಲ್ಲಿ ನೆನೆ ಇಟ್ಟಿದ್ದೆ. ಒಂದು ರಾತ್ರಿ ಪೂರ್ತಿ ನೆನೆ ಇಡಬೇಕು ಇದನ್ನು. ನಾವು ಮುಂಜಾನೆ ಮಾಡ್ತೀವಿ ಅಂತಂದ್ರೆ ರಾತ್ರಿಯೇ ನೆನೆ ಹಾಕಿಡಬೇಕು. ಈ ಥರ ಚೆನ್ನಾಗಿ ಕಲಸಿದ್ರೆ ಮೇಲೆಲ್ಲ ಸಿಪ್ಪೆ ಬರುತ್ತೆ, ಆಮೇಲೆ ಅದನ್ನ ತೆಗಿಬೇಕು. ಈ ಥರ ಚೆನ್ನಾಗಿ ಇದನ್ನು ರಾತ್ರಿಯೇ ನೆನೆ ಇಟ್ಟು ಬೆಳಗ್ಗೆ ನಾವೇನು ಒಂದು ಕ್ಯಾಬೇಜ್ ಇರುತ್ತಲ್ಲ, ಆ ಕ್ಯಾಬೇಜನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ಕ್ಯಾಬೇಜು ಹಸಿದೆ ಹಾಕಬೇಡಿ, ಚೆನ್ನಾಗಿ ಟೇಸ್ಟ್ ಕೊಡಲ್ಲ. ಆದ್ದರಿಂದ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿದರೆ ಅಂದ್ರೆ ತಿನ್ನೋಕ್ಕೂ ರುಚಿನೂ ಬರುತ್ತೆ, ಹಸಿ ವಾಸನೆಯೂ ಇರೋದಿಲ್ಲ ಇದ್ರಾಗ. ಈ ಥರ ನೋಡಿ ಸ್ವಲ್ಪ ಚೆನ್ನಾಗಿ ಹುರಿಬೇಕಿದ್ರೊಳಗೆ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಪ್ಲೀಸ್. ಈ ಥರ ಸ್ವಲ್ಪ ಒಂದು 5ರಿಂದ 10 ನಿಮಿಷ ಫ್ರೈ ಮಾಡಬೇಕು. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಮಾಡಬೇಕು, ಇಲ್ಲಾಂದ್ರೆ ಸೀದು ಹೋಗಿಬಿಡುತ್ತೆ ಅದು. ಇದು ಇನ್ನೊಂದು ಸ್ವಲ್ಪ ಇಷ್ಟ ಆದರೆ ಸಾಕು. ಈಗ ನಾವು ರಾತ್ರಿಯೇ ನೆನೆ ಇಟ್ಟಿದ್ವಲ್ಲ ಬೇಳೆಯನ್ನು ಚೆನ್ನಾಗಿ ಒಂದೆರಡು ಸರಿ ತೊಳೆದು ನೋಡಿ ಈ ಥರ ನೆನೆದಿದ್ದಾವು. ಇಷ್ಟು ನೆನೆದರೆ ಸಾಕು. ಒಂದೆರಡು ಸರಿ ಚೆನ್ನಾಗಿ ತೊಳೆದು ನೀರನ್ನು ಚೆಲ್ಲಿ ಬೇಳೆನ ಒಂದು ಪ್ಲೇಟಿಗೆ ಹಾಕೋಬೇಕು. ಇದಕ್ಕೆ ಇದ್ರೊಳಗೇ ಸ್ವಲ್ಪ ಉಪ್ಪು, ಒಂದು ಅರ್ಧ ಚಮಚಕ್ಕೂ ಕಡಿಮೆ ಉಪ್ಪು, ಸ್ವಲ್ಪ ಗರಂ ಮಸಾಲ, ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಖಾರ ಇತ್ತಂದ್ರೆ ನೋಡಿಕೊಂಡು ಹಾಕ್ಕೊಳ್ರಿ. ಇದು ನಾ ಖಾರ ಇಲ್ಲ, ಅದರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಇಷ್ಟು ಮಾಡಿ ಇಟ್ಕೊಂಡು ನಾವೇನು ಇದನ್ನ ಫ್ರೈ ಮಾಡೋಕೆ ಒಂದು ಕಡೆ ಇಟ್ಟಿದ್ವಲ್ಲ, ಅದನ್ನ ಇನ್ನೂ ಒಮ್ಮೆ ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ ಈ ಥರ ಪಲ್ಯ. ಮತ್ತು ನಾವೆಲ್ಲಾದರೂ ಬಾಕ್ಸ್ ಕಟ್ಟಬೇಕಂದ್ರೆ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಇದು ಆದಮೇಲೆ ಫ್ರೈ ಆದಮೇಲೆ ಸ್ವಲ್ಪ ಸೈಡಿಗೆ ತಗೊಂಡು ಒಂದು ಪ್ಲೇಟ್ನಾಗ ಹಾಕ್ಕೊಂಡು ಈಗ ಒಗ್ಗರಣೆ ಕೊಡೋಕೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ, ಸ್ವಲ್ಪ ಚಟಪಟ ಅಂದಮೇಲೆ ನಾವೇನು ಬೇಳೆ ಒಳಗೆ ಎಲ್ಲ ಮಸಾಲೆ ಮತ್ತು ಅರಿಶಿನ ಮತ್ತು ಉಪ್ಪು ಖಾರ ಹಾಕಿದ್ವಲ್ಲ, ಅದನ್ನೆಲ್ಲ ಒಗ್ಗರಣೆ ಹಾಕಬೇಕು. ಇದಕ್ಕೆ ಒಗ್ಗರಣೆ ಹಾಕಿ ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕು. ಯಾಕಂದರೆ ಇದು ಸ್ವಲ್ಪ ಹೊತ್ತು ಕುದಿಬೇಕು ಬೇಳೆ. ಅಂದ್ರೆ ನಾವು ರಾತ್ರಿ ನೆನೆ ಇಟ್ಟೋದ್ರಿಂದ ಸ್ವಲ್ಪ ಇನ್ನೂ ಗಟ್ಟಿ ಇರ್ತಾವವು, ಆದ್ದರಿಂದ ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಬೇಕು ಇದನ್ನು. ಆಮೇಲೆ ನಾವೇನು ಕ್ಯಾಬೇಜು ಹುರಿದಿರ್ತೀವಲ್ಲ, ಅದನ್ನು ಲಾಸ್ಟಿಗೆ ಅದನ್ನು ಹಾಕಿ ಸ್ವಲ್ಪ ಕಲಸಿದರೆ ಸಾಕು. ತುಂಬ ಟೇಸ್ಟಿಯಾಗಿರುವಂಥ ಪಲ್ಯ ಆಗುತ್ತೆ ಇದು. ಚಪಾತಿ ಒಳಗಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವು ಯಾವ ಜೊತೆ ಆದರೂ ಕಾಂಬಿನೇಷನ್ ಆಗುತ್ತೆ ಇದು. ಚಪಾತಿ ಜೊತೆ, ಬಿಸಿ ರೊಟ್ಟಿ ಜೊತೆ, ಮತ್ತು ನಾವು ಬಿಸಿ ಅನ್ನದ ಜೊತೆ, ನೀವು ಯಾವುದ್ರಾಗ ಕಾಂಬಿನೇಷನ್ ಮಾಡ್ಕೊಂಡು ಇದನ್ನು ತಿನ್ಬೋದು. ನೋಡಿ, ಇದನ್ನ ಚೆನ್ನಾಗಿ ಸ್ವಲ್ಪ ಕಲಸಿದ ಮೇಲೆ ಸ್ವಲ್ಪ ನೀರನ್ನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಕಡಿಮೆ ನೀರನ್ನು ಹಾಕಿ ಕುದಿಯಕ್ಕೆ ಬಿಡಬೇಕು. ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ಒಂದೆರಡು ನಿಮಿಷ ಅಥವಾ 3 ನಿಮಿಷ ಕುದಿಬೇಕು. ಇಲ್ಲಾಂದ್ರೆ ಬೇಳೆ ಗಟ್ಟಿ ಇರುತ್ತಲ್ಲ, ಸ್ವಲ್ಪ ಮೆತ್ತಗಾದರೆ ಸಾಕು. ಈ ಕಡೆ ನಾವು ಏನು ಹುರಿದಿಟ್ಕೊಂಡಿದ್ವಲ್ಲ ಕ್ಯಾಬೇಜು, ಸ್ವಲ್ಪ ಕೊತ್ತಂಬರಿ ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಕಲಸಿ ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗುವವರೆಗೂ ಇದನ್ನು ಕೈ ಆಡಿಸ್ತಾನೆ ಇರಬೇಕು. ಇಲ್ಲಿ ನಾನು ಇದು ತೊಗರಿಬೇಳೆ ತೊಗೊಂಡಿರೋದು. ನೋಡಿ, ನೀರಿನ ಅಂಶ ಎಲ್ಲ ಕಡಿಮೆ ಆದಮೇಲೆ ಈ ಥರ ಚೆನ್ನಾಗಿರೋ ಪಲ್ಯ ಟೇಸ್ಟ್ ಮಾಡೋಕೆ ರೆಡಿ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ. ಬಾಕ್ಸಿಗೆ ಇನ್ನೂ ಚೆನ್ನಾಗಿರುತ್ತೆ ಮಾಡಿಕೊಂಡು ಹೋದರೆ. ಒಮ್ಮೊಮ್ಮೆ ಟ್ರೈ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.